ಕೋಲಾರ ಜಿಲ್ಲೆಯವರ ಅಭಿಪ್ರಾಯವನ್ನ ಕೇಳಿ ತೀರ್ಮಾನ, ಶಾಸಕರು ನಾಟಕ ಮಾಡಿಲ್ಲ ಅಂತ ಮುನಿಯಪ್ಪಗೆ ಸಿಎಂ ಟಾಂಗ್ ಕೊಟ್ಟಿದ್ದಾರೆ. ರಾಜೀನಾಮೆ ನಾಟಕವಾಡ್ತಿದ್ದಾರೆ ಅಂತ ಮುನಿಯಪ್ಪ ಅವರು ಹೇಳಿದ್ರು. ಆದ್ರೆ ಶಾಸಕರು ನಾಟಕ ಆಡ್ತಿಲ್ಲ ಅಂತ ಹೇಳೋದ್ರ ಮೂಲಕ ಸಿಎಂ ಮುನಿಯಪ್ಪಗೆ ಟಾಂಗ್ ಕೊಟ್ಟಿದ್ದಾರೆ. ಎಲ್ಲಾ ಕ್ಷೇತ್ರದಂತೆ ಕೋಲಾರ ಟಿಕೆಟ್ ಬಗೆಹರಿಯತ್ತೆ, 10 ಜನಕ್ಕೆ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ, ಅವರ ಮೇಲೆ ಪರಿಣಾಮ ಬೀರಲ್ವಾ ಪ್ರಶ್ನೆ ಮಾಡಿದ್ದಾರೆ. ರಾಮನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಕೊಟ್ಟಂತಹ ಹೇಳಿಕೆ ಇದು. ಅಸಮಾಧಾನ ಇದೆ, ಆ ಅಸಮಾಧಾನ ಬಗೆಹರಿಯತ್ತೆ. ಇದು ಸಿಎಂ ಸಿದ್ದರಾಮಯ್ಯನವರು ರಾಮನಗರದಲ್ಲಿ ಕೊಟ್ಟಂತಹ ಹೇಳಿಕೆ. ಎಲ್ಲಾ ಕ್ಷೇತ್ರದಂತೆ ಕೋಲಾರ ಟಿಕೆಟ್ ಜಟಾಪಟಿ ಏನಿದೆ ಅದು ಕೂಡ ಬಗೆಹರಿಯತ್ತೆ, ಗೊಂದಲ ಏನಿದೆ ಅದು ಸಹ ಬಗೆಹರಿಯತ್ತೆ ಅನ್ನೋ ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಮಾತಾಡ್ತೀವಿ ಇವತ್ತು ಮಾತಾಡ್ತೀವಿ.
ಹಾಂ ಸರ್. ಅಲ್ಲ, ನಿನ್ನೆ ನಡೆದಿದ್ದೆಲ್ಲ ಪ್ರಹಸನ ಮಾಡಿದ್ರು, ಡ್ರಾಮಾದ ಅಂತ ಅದು ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಯಾರು ಹೇಳಿದವರು?
ಚುನಾವಣೆ ಹೊತ್ತಲ್ಲಿ ಮುನಿಯಪ್ಪರು ಹೇಳ್ತಿದ್ದಾರೆ ನಾಟಕ ಮಾಡಿದ್ದಾರೆ ನಿನ್ನೆ ಎಲ್ಲ ನಮ್ಮವರು ಅಂತ.
ಯಾರು ಡ್ರಾಮಾ ಏನು ಮಾಡಿಲ್ಲ.
ಹಾಂ, ಆ ಕಡೆ ಹೋಗಿ
ನ್ಯಾಚುರಲ್ ಆಗಿ ಅವರೊಂದು ಗುಂಪು ಹೇಳ್ತಾರೆ, ಇವರೊಂದು ಒಬ್ಬರು ಹೇಳ್ತಾರೆ ಅಷ್ಟೇ. ಅದು ಇತ್ಯರ್ಥ ಆಗಿಲ್ಲ.
ಅದು ಸರ್, ಅದು ಅಷ್ಟೊಂದು ಕಗ್ಗಂಟೆ ಸರ್, ಅದು ಕೋಲಾರ ಬಗೆಹರಿಸೋಕೆ ಆಗದೇ ಇರುವಷ್ಟು ಇದಾಗಿದೆಯಾ ಅಂತ. ಬೇರೆ ಎಲ್ಲ ಕ್ಷೇತ್ರಗಳು ನೀವು ಬಗೆಹರಿಸಿದ್ರಿ ಸರ್.
ಎಲ್ಲ ಬಗೆಹರಿದವೆ, ಅದು ಬಗೆಹರಿತದೆ.
ಸರ್, ಇದು ಚುನಾವಣೆ ಮೇಲೆ ಪರಿಣಾಮ ಬೀರಲ್ವಾ ಸರ್? ಯಾಕೆಂದ್ರೆ ಯಾವ ಬಣ ಕೊಟ್ಟರು ಕೂಡ ಭಿನ್ನಮತ ಕಟ್ಟಿಟ್ಟ ಬುಟ್ಟಿ ಅಂತಾರೆ.
ಲೋಕಸಭೆ ಚುನಾವಣಾ ಹೊತ್ತಲ್ಲಿ ಕೋಲಾರದ ಒಂದೇ
ಯಾಕಂದರೆ 10 ಜನಕ್ಕೆ ಕೊಡಲಿಲ್ಲ karnataka BJPಯವರು, ಅವರೆಲ್ಲ ಪರಿಣಾಮ ಬೀರಲ್ವಾ? ಹಾಂ, ಬೀರಲ್ವೇನಪ್ಪ? ಬರೀ ನಮ್ಮದನ್ನೇ ಪರಿಣಾಮ ಬೀರ್ತದೆ ಅಂತ ಕೇಳ್ತೀರಿ.
ಸರ್, ಎಡಗೈ ಬಲಗೈ ಸರ್, ಈಗ ಎಡಗೈ ಬಲಗೈ ಅನ್ನುವಂಥ ವಾದವನ್ನ ಇಟ್ಟಿದ್ದಾರೆ ಸರ್ ಅಲ್ಲಿ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.